ನಮಸ್ಕಾರ. ಮಕ್ಕಳುಗಳ ಭವಿಷ್ಯಕ್ಕಾಗಿ ಅವ್ರನ್ನ ಹೆಚ್ಚು ಓದಿಸಿ ನಾವು ಹೊರದೇಶಕ್ಕೆ ಕಳಿಸ್ತೀವಿ. ಯಾಕಂದರೆ ಆ ಹೊರದೇಶದಲ್ಲಿ ಅವರಿಗೆ ಸಂಪಾದನೆ ಜಾಸ್ತಿ, ಭವಿಷ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಸೆಯಿಂದ ಕಳಿಸ್ತೀವಿ. ಆಗ ನಮಗೂ ವಯಸ್ಸಾಗಿರೋದಿಲ್ಲ. ವಯಸ್ಸಾಗ್ತಾ ವಯಸ್ಸಾಗ್ತಾ ನಮ್ಮ ಶಕ್ತಿ ಕ್ಷೀಣಗೊಳ್ಳುತ್ತೆ. ಮಾನಸಿಕವಾಗಿಯೂ ದೈಹಿಕವಾಗಿಯೂ ನಾವು ಯಾವಾಗ ಕುಗ್ಗೋಗ್ತೀವಿ, ಆಗ ನಮಗೆ ಮಕ್ಕಳ ಆಸರೆ ಬೇಕು ಅನಿಸುತ್ತೆ. ಮಕ್ಳುಗಳನ್ನ ಆದರೆ ನಾವು ಆಗಲೇ ಕಳಿಸ್ಬಿಟ್ಟಿರ್ತೀವಿ. ಅವರು ಹೊರಗೆ ನಾ ಪುನಃ ನಮ್ಮ ಹತ್ರ ಬರೋದಕ್ಕೆ ಅವರೂ ರೆಡಿ ಇರೋದಿಲ್ಲ. ಆದರೆ ನಮಗೂ ಹೋಗೋದಕ್ಕೆ ಕಷ್ಟ, ನಮ್ಮ ಕೈಲೂ ಆಗ್ತಿರೋದಿಲ್ಲ. ಹಾಗಾಗಿ ಅವ್ರಿಗೆ ಒಳ್ಳೆಯ ಭವಿಷ್ಯನ ನಾವಿರೋ ಊರು, ನಮ್ಮ ದೇಶದಲ್ಲೇ, ನಮ್ಮ ಕಣ್ಣು ಮುಂದೆಯೇ, ನಮ್ಮ ಹತ್ತಿರದಲ್ಲೇ ಎಲ್ಲಾದರೂ ನಮ್ಮ ದೇಶದಲ್ಲೇ ಅವ್ರಿಗೆ ಒಳ್ಳೆಯ ಸಂಪಾದನೆ ಬರೋ ಹಾಗೆ ಅವರಿಗೆ ರೂಪಿಸ್ಕೊಡ್ತೀವಿ. ಅವ್ರಿಗೂ ಆಗ್ತಾಯಿದೆ ಅನ್ನೋದಾದರೆ ಖಂಡಿತ ಅವರು ಬಿಟ್ಟೋಗೋದಿಲ್ಲ ನಮ್ಮನ್ನು. ನಾವು ಒಂಟಿ ಅನ್ನಿಸ್ಕೊಳ್ಳೋದಿಲ್ಲ, ಆ ಮಕ್ಕಳುಗಳು ಒಂಟಿ ಅನ್ನಿಸ್ಕೊಳ್ಳೋದಿಲ್ಲ. ಬೇಕೇ ನಮಗೆ ಹೊರದೇಶ? ನೀವೇ ಹೇಳಿ.